ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ ಇಂದಿನ ಪ್ರಮುಖ ಸುದ್ದಿಗಳು ಬೆಂಗಳೂರು ನಗರದ ಕೆಂಗೇರಿ ಕೋಡಿಪಾಳ್ಯದ ಚೆಟ್ಟುಪಾಳ್ಯದಲ್ಲಿರುವ ಮಕ್ಕ ಮಸೀದಿಯ ಕೂಗಳತೆಯ ದೂರದಲ್ಲಿ ಚರ್ಚ್ ಕಟ್ಟಡ ನಿರ್ಮಿಸುತ್ತಿರುವುದನ್ನು ವಿರೋಧಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಕರುನಾಡ ಜನಸ್ಪಂದನಾ ವೇದಿಕೆಯ ಕಾರ್ಯಕರ್ತರು ಹಾಗೂ ಸ್ಥಳೀಯ ಮುಖಂಡರು ಪ್ರತಿಭಟನೆ ನಡೆಸಿದರು ಈ ವೇಳೆ ಪ್ರತಿಭಟನೆಯನ್ನು ಉದ್ದೇಶಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ಬೆಂಗಳೂರು ನಗರ ಉಪಾಧ್ಯಕ್ಷರಾದ ಸಿರಾಜ್ ಅವರು ಮಾತನಾಡಿ ಕ್ರೈಸ್ತ ಧರ್ಮೀಯರೇ ಇಲ್ಲದ ಸ್ಥಳದಲ್ಲಿ ಚರ್ಚ್ ಕಟ್ಟಡ ನಿರ್ಮಿಸುತ್ತಿರುವುದನ್ನು ಖಂಡಿಸುತ್ತೇವೆ ಕ್ರೈಸ್ತ ಧರ್ಮೀಯರೇ ಇಲ್ಲದ ಊರಿನಲ್ಲಿ ಚರ್ಚ್ ನಿರ್ಮಿಸುವ ಉದ್ದೇಶವೇನು ಚರ್ಚಿನಲ್ಲಿ ಪ್ರಾರ್ಥನೆ ಮಾಡಲು ಸ್ಥಳೀಯರು ಬರುವರೆ ಎಲ್ಲೋ ಹೊರಗಿನಿಂದ ಬಂದು ಪ್ರಾರ್ಥನೆ ಮಾಡುವುದು ಎಷ್ಟು ಸಮಂಜಸ ಕ್ರೈಸ್ತ ಧರ್ಮೀಯರೇ ಇಲ್ಲದ ಊರಿನಲ್ಲಿ ಹೊರಗಿನಿಂದ ಬಂದು ಪ್ರಾರ್ಥನೆ ಮಾಡುವ ನೆಪದಲ್ಲಿ ಚರ್ಚ್ ನಿರ್ಮಿಸಿ ಮತಾಂತರ ಮಾಡುವ ಹುನ್ನಾರ ನಡೆಯುತ್ತಿದೆ ಎಂದು ಸ್ಥಳೀಯರು ಆತಂಕ ಪಡುವ ಸಂದರ್ಭ ಉಂಟಾಗಿದೆ ಆದ್ದರಿಂದ ಈ ಕೂಡಲೇ ಚರ್ಚ್ ಕಟ್ಟಡ ನಿರ್ಮಾಣ ಮಾಡುವುದನ್ನು ಕೈಬಿಡಬೇಕೆಂದು ಆಗ್ರಹಿಸಿದ್ದೇವೆ ಕರುನಾಡ ಜನಸ್ಪಂದನಾ ವೇದಿಕೆ ರಾಜ್ಯಾಧ್ಯಕ್ಷರಾದ ನಟರಾಜ್ ಬಿಪಿ ಅವರು ಮಾತನಾಡಿ ಹಿಂದೂ ಹಾಗೂ ಮುಸಲ್ಮಾನ ಸಮುದಾಯದವರು ವಾಸವಾಗಿರುವ ಸ್ಥಳದಲ್ಲಿ ಹಾಗೂ ಕ್ರೈಸ್ತ ಧರ್ಮೀಯರೇ ಇಲ್ಲದ ಸ್ಥಳದಲ್ಲಿ ಚರ್ಚ್ ನಿರ್ಮಿಸಲು ಮುಂದಾಗಿರುವುದು ನಿಜಕ್ಕೂ ಶೋಚನೀಯ ಅದರಲ್ಲೂ ಪಕ್ಕದಲ್ಲಿ ಮಸೀದಿ ಇರುವ ಕಾರಣ ಚರ್ಚ್ ನಿರ್ಮಿಸಿದ್ದಲ್ಲಿ ಕೋಮ ಸಂಘರ್ಷ ಎದುರಾಗುವ ಭೀತಿ ಇದ್ದು ಕೂಡಲೇ ಈ ಚರ್ಚ್ ಕಟ್ಟಡ ನಿರ್ಮಾಣವನ್ನು ಕೈಬಿಡಬೇಕೆಂದು ನಾವು ಆಗ್ರಹಿಸಿದ್ದೇವೆ ಹಾಗೂ ಈ ಕುರಿತು ಕಾನೂನಾತ್ಮಕವಾಗಿ ಹೋರಾಟ ನಡೆಸಲು ಮುಂದಾಗ್ತೇವೆ ಕ್ರೈಸ್ತ ಧರ್ಮೀಯರು ಇರುವ ಜಾಗದಲ್ಲೇ ಪ್ರಾರ್ಥನಾ ಮಂದಿರಗಳನ್ನು ನಿರ್ಮಿಸಿಕೊಳ್ಳಲು ಯಾರದು ಅಭ್ಯಂತರವಿರುವುದಿಲ್ಲ ಆದ್ದರಿಂದ ಯಾವ ಧರ್ಮೀಯರು ಎಲ್ಲಿ ಇರುವರೂ ಅಲ್ಲಿಯೇ ಅವರ ಪ್ರಾರ್ಥನಾ ಮಂದಿರಗಳನ್ನು ನಿರ್ಮಿಸಿದಲ್ಲಿ ಸಾಮಾಜಿಕವಾಗಿ ಒಳ್ಳೆಯದು ಎಂದರು ಈ ಪ್ರತಿಭಟನೆಯಲ್ಲಿ ಅಧ್ಯಕ್ಷರಾದ ಗಯೂಬ್ ಸಾಬ್ ಉಪಾಧ್ಯಕ್ಷರಾದ ಬಾಬು ಉಪ್ ಮರ್ದನ್ ಮೌಲಾ ಅಲಿ ಬಾಬಾಝಾನ್ ಯುವ ಕಾಂಗ್ರೆಸ್ ಮುಖಂಡರಾದ ಸಹೀಫ್ ಉಲ್ಲಾ ಕಾಂಗ್ರೆಸ್ ಮುಖಂಡರಾದ ನಯಾಜ್ ಅಹಮದ್ ಹಾಗೂ ಸ್ಥಳೀಯ ಮುಖಂಡರು ಸೇರಿದಂತೆ ಇತರರು ಭಾಗವಹಿಸಿದರು

ಕಾನೂನಾತ್ಮಕ ಹೋರಾಡಬೇಕು ಅಂತ ಸ್ಥಳೀಯರು ಮತ್ತು ಎಲ್ಲ ಮುಖಂಡರು ಸೇರಿ ಸಾಮೂಹಿಕವಾಗಿ ಸಹಿ ಮಾಡಲು ಇವತ್ತು ಮಾಡ್ತಾ ಇದ್ದೀವಿ ಮಾಡಿ ಸಾಮೂಹಿಕವಾಗಿ ನಾನು ಕರ್ನಾಟಕ ರಕ್ಷಣೆ ವೇದಿಕೆಯಿಂದ ಸಿರಾಜ್ ಅಂದ್ಬಿಟ್ಟು ಬೆಂಗಳೂರು ನಗರ ಉಪಾಧ್ಯಕ್ಷ ಆಗಿದ್ದೀನಿ ಇವತ್ತೇನು ಸಮಸ್ಯೆ ಪ್ರೊಟೆಸ್ಟ್ ಯಾಕೆ ಮಾಡ್ತಾ ಇದೀವಿ ಯಾಕೆ ಯಾಕೆ ಹೋರಾಟ ಮಾಡ್ತಾ ಇದೀವಿ ಅಂದರೆ ಇಲ್ಲಿ ನಾನೂರು ಮನೆ ಒಂದು ಸಮುದಾಯದವ್ರು ಇದ್ದಾರೆ ಇನ್ನೊಂದು ಸಮುದಾಯದವ್ರು ಬಂದು ಒಂದು ಮನೆಯೂ ಇಲ್ಲ ಅವ್ರು ಬಂದು ಚರ್ಚ್ ಕಟ್ಟೋದಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ ಹೌದು ಯಾವುದೇ ರೀತಿ ಅವ್ರ ಹತ್ರ ಅನಧಿಕೃತವಾಗಿ ಕಟ್ಟಡ ಕಟ್ತಾ ಇರೋದು ಯಾವುದೇ ಪ್ಲ್ಯಾನ್ ತೊಗೊಂಡಿಲ್ಲ ಬಿ ಬಿ ಎಮ್ ಪಿಯಿಂದ ಯಾವುದೇ ಬೆಸ್ಕಾಮಿಂದ ಪರ್ಮಿಷನ್ ತೊಗೊಂಡಿಲ್ಲ ಏಕಾಏಕಿ ಬಂದು ಅವರು ಚರ್ಚ್ ಕಟ್ಟೋದಕ್ಕೆ ಉದ್ದೇಶ ಮಾಡ್ತಿದ್ದಾರೆ ಅವರು ಅವರ ಉದ್ದೇಶ ಏನಂದರೆ ಇದಿರೋ ಜನಾಂಗದವನ್ನ ಮತಾಂತರ ಮಾಡಬೇಕು ಅಂತ ಅವ್ರ ಉದ್ದೇಶ ಯಾವುದೇ ಕಾರಣಕ್ಕೂ ಈ ಮತಾಂತರ ಮಾಡೋ ಉದ್ದೇಶ ನಾವು ಬಿಟ್ಕೊಡಲ್ಲ ಇದು ಎಲ್ಲಿವರೆಗೂ ಹೋರಾಟ ಮಾಡ್ತೀವಿ ಅಂದರೆ ನಮ್ಮ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತೀವಿ ನಿಮ್ಗೆ ಹೆಂಗ್ ಗೊತ್ತಾಯ್ತು ಸರ್ ಇದು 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 ಪಬ್ಲಿಕ್ ಹೇಳಿದ್ರೆ ಸರ್ ಸಾರ್ವಜನಿಕರು ಇದಿರೋ ಲೋಕಲ್ ಅವ್ರು ಹೇಳಿದ್ರು ಸ್ಥಳೀಯ ಹೇಳಿದ್ರು ಹಾಂ ವಿಚಾರಿಸಿದ್ವಿ ಸರ್ ಅವರು ಹೇಳ್ತಾರೆ ಬನ್ನಿ ಹೋಟ್ಲಿಗೆ ಬನ್ನಿ ಮಾತಾಡೋಣ ಇದಕ್ಕೆ ಬರೋದಿಲ್ಲ ಅವರು ಯಾಕಂದ್ರೆ ಒಬ್ರು ಇಲ್ಲ ಇಲ್ಲಿ ಈ ಜಾಗದಲ್ಲಿ ಒಬ್ರು ಮೂಲ ನಿವಾಸಿಗಳು ಇಲ್ಲ ಅವರು ಒಂದು ಮನೇನು ಬೇಕಾದ ಸರ್ವೆ ಮಾಡಿ ಯಾರು ಮೂಲ ನಿವಾಸಿಗಳಿಲ್ಲ ಅವ್ರು ಏನಂತಾರೆ ಯಾರನ್ನ ಲೀಡ್ರ್ಗಳ್ಗೆ ಹೇಳ್ತಾರೆ ಇವರೆಲ್ಲ ಲೀಡ್ರುಗಳೇ ಸರಿಕರು ಇರೋ ಎಮ್ ಡ್ರಾಫ್ಟ್ ಕೊಟ್ಟಿದ್ದಾರೆ ಲೋಕಲ್ ಎಮ್ ಎಲ್ ಎಗೂ ಅವ್ರ ವಿಷಯನ ಲೋಕಲ್ ಎಮ್ ಎಲ್ ಎಗೂ ತಿಳಿಸಿರೋ ವಿಷಯನ ಇವ್ರನ್ನ ಫೋನ್ ಮಾಡಿಬಿಟ್ಟು ಹೋಟ್ಲಿಗೆ ಬನ್ನಿ ಅಂತಾರೆ ಹೋಟ್ಲಿಗೆ ಬನ್ನಿ ಅವ್ರಿಗೇನಾದ್ರೂ ತೋರ್ಸಕ್ ಅವ್ರಿಗೆ ಆಮಿಷ ತೋರ್ಸಕ್ಕೆ ಆಮಿಷ ಒಡ್ಡಕ್ಕೋಸ್ಕರ ಓಟ್ಲಕ್ ಬನ್ನಿ ಅಲ್ಲಿ ಮಾತಾಡೋಣ ಅಂತದ್ದು ಕರೆಕ್ಟ್ ಆಗಿ ಅವ್ರ ಇದ್ದಿದ್ರೆ ನ್ಯಾಯವಾಗಿ ಇದ್ದಿದ್ರೆ ಇಲ್ಲೇ ಬಂದ್ ಪಬ್ಲಿಕ್ ಅಲ್ಲಿ ಮಾತಾಡ್ಬೋದಲ್ಲ ಸರ್ ಸರ್ ನಮ್ಮ ಉದ್ದೇಶ ಏನು ಅಂದ್ರೆ ಅವ್ರು ಚರ್ಚ್ ಕಟ್ಟಬಾರ್ದು ಸರ್ ಬೇರೆ ಏನಾದ್ರೂ ಕಟ್ಕೊಳ್ಳಿ ಸರ್ ನಮ್ಗೆ ಬೇಡ ಆಲ್ರೆಡಿ ಒಂದ್ ಚರ್ಚ್ ಇದೆ ಸರ್ ಪಕ್ಕ ಅಲ್ಲ ಆಲ್ರೆಡಿ ಒಂದ್ ಚರ್ಚ್ ಇದೆ ಆ ಚರ್ಚ್ ಇದ್ದು ಇನ್ನೊಂದು ಚರ್ಚ್ ಬೇಕಾ ಸರ್ ಇದು ಒಂದು ಮಸೀದಿ ಇದೆ ಸರ್ ಪಕ್ಕ ಇನ್ನೊಂದು ಮಸೀದಿ ಕಟ್ಟಕ್ ಸರ್ ನಾವು ಕಟ್ಟಕ್ ಅದೇ ಅದೇನ ನಾವು ಅವ್ರ ಜನಾಂಗದಲ್ಲಿ ಇರೋ ಕಡೆ ಹೋಗಿ ಇವರು ಕಟ್ಟಿದ್ರೆ ಮಸೀದಿ ಬಿಡ್ತಾ ಇದ್ರ ಸರ್ ಎಲ್ಲಾರ್ಗು ಒಂದೇ ನ್ಯಾಯ ಒಂದೇ ಹಕ್ಕು ಸರ್ ಇಲ್ಲಿ ಇದು ಯಾರು ಒಂದು ಒಬ್ರು ಒಬ್ರು ಮೂಲ ನಿವಾಸಿಗಳು ಇಲ್ಲ ಸರ್ ನೀವೇ ಸರ್ವೆ ಮಾಡ್ಬಿಡಿ ಎಲ್ಲಾ ವಾಹಿನಿಗಳು ಸರ್ವೆ ಮಾಡಿ ಒಂದು ಮನೆ ಅವ್ರದ್ದು ಅವ್ರು ಇಲ್ಲ ಪತ್ರ ಕೊಟ್ಟಿದ್ದೀವಿ ಸರ್ ಎಮ್ ಎಲ್ ಅವ್ರು ಕೊಟ್ಟಿದ್ದೇವೆ ಡ್ರಾಫ್ಟ್ ಕೊಟ್ಟಿದ್ದೀವಿ ಅವ್ರಿಗೆ ಮಸೀದಿಯಿಂದ ಕೊಟ್ಟಿದ್ದೀವಿ ಮಸೀದಿಯಿಂದ ಕೊಟ್ಟಿದ್ದೀವಿ ಎಲ್ಲರಿಗೂ ಸೈನ್ ಮಾಡಿ ಊರು ಊರ ಸೈನ್ ಮಾಡಿ ಕೊಟ್ಟಿದ್ದಾರೆ ಒಂದು ಡ್ರಾಫ್ಟ್ ಮಾಡಿ ಕೊಟ್ಟಿದ್ದಾರೆ ಆದ್ರೂ ಅವರು ಆಮಿಷ ಹುಡ್ತಾ ಇದ್ದಾರೆ ಇದಿರೋ ಲೀಡರ್ಗಳಿಗೆ ಬನ್ನಿ ಹೋಟ್ಲಿಗೆ ಬನ್ನಿ ಅಲ್ಲಿ ಬನ್ನಿ ಮಾತಾಡೋಣ ಕಟ್ಟಕ್ಕೆ ಅವಕಾಶ ಮಾಡಿಕೊಡಿ ನಾವು ಭಾನುವಾರ ಒಂದು ದಿವಸ ಬರ್ತೀವಿ ಪ್ರಾರ್ಥನೆ ಮಾಡ್ತೀವಿ ಅದರ ಬೇಡ ಮತಾಂತರ ಮಾಡೋಕ್ಕೋಸ್ಕರ ಇಡೀ ಕರ್ನಾಟಕ ಜನತೆ ಗೊತ್ತು ಇವರೇ ಈ ಕೋ ಈ ಈ ಜನಾಂಗದವ್ರು ಏನು ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಇಡೀ ಕರ್ನಾಟಕ ಜನಗೆ ಗೊತ್ತು ಇವ್ರು ಮತಾಂತರ ಮಾಡೋಕ್ಕೋಸ್ಕರ ಉದ್ದೇಶದಿಂದ ಇಲ್ಲಿ ಬಂದು ಕೋಮು ಗಲಭೆ ಎಬ್ಬಿಸ್ಕೋಸ್ಕರ ಇವರು ಬಂದು ಚರ್ಚ್ ಉದ್ದೇಶದಿಂದ ಬಂದಿದ್ದಾರೆ ನಾವು ಎಲ್ಲಿವರೆಗೂ ಹೋರಾಟ ಮಾಡ್ತೀವಿ ಅಂದರೆ ನಮ್ಮ ನ್ಯಾಯಾಸಿಗೆವರೆಗೂ ಹೋರಾಟ ಮಾಡ್ತೀವಿ ಸರ್ ನಾವು ಇದನ್ನು ಇಲ್ಲಿವರೆಗೂ ನಾವು ಬಿಡೋದಿಲ್ಲ ಸರ್ ಚಟ್ಲು ಫಲದಲ್ಲಿ ಅನಾಥವಾಗಿ ಚರ್ಚ್ ಕಟ್ಟೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಇಲ್ಲಿ ಆಲ್ರೆಡಿ ಒಂದು ಚರ್ಚ್ ಇದೆ ಒಂದು ಇಪ್ಪತ್ತು ಇಪ್ಪತ್ತು ದಿವಸದಿಂದ ಚರ್ಚ್ ಪ್ರಾರ್ಥನೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಇನ್ನೊಂದು ಅವಶ್ಯಕತೆ ನಮಗಿಲ್ಲ ಕಟ್ಟಲಿ ಅವರು ದೇವಸ್ಥಾನ ಮಸೀದಿ ಚರ್ಚ್ ಎಲ್ಲರೂ ಕಟ್ಲಿ ಕಟ್ಬಾರ್ದು ಅಂತ ನಮಗೆ ಅಭ್ಯಂತರ ಇಲ್ಲ ಇಲ್ಲಿ ಬೇಡ ಯಾಕೆಂದ್ರೆ ನೂರು ವರ್ಷದಿಂದ ಇಲ್ಲಿ ಮುಸ್ಲಿಮ್ ಜನಾಂಗದವರೇ ಇದ್ದಾರೆ ಬೇರೆ ಜನಾಂಗದ ಇಲ್ಲ ಅವರು ಜನಾಂಗದವ್ರು ಒಬ್ಬರು ಇಲ್ಲ ಇದ್ದರೆ ಜಾಗ ನಮ್ಮ ಜಾಗ ತಗೊಂಡು ಕಟ್ತಾ ಇದ್ದಾರೆ ತಗೊಂಡು ನಾವು ಬೇಡ ಅಭ್ಯಂತರ ಇಲ್ಲ ಬೇರೆ ಕಡೆ ಎಲ್ಲರೂ ಕಟ್ಕೊಳ್ಳಿ ಏನು ಹೇಳ್ತಾರೆ ಮೊನ್ನೆ ಬಂದ್ಬಿಟ್ಟು ಮಾತಾಡಿದ್ವಿ ಇಲ್ಲ ನೀವು ಕಟ್ಟಕ್ಕೆ ಆಗಲ್ಲ ಅಂತ ಜಾಗ ನೀವೇ ತೊಗೊಬಿಡಿ ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ ನೋಡೋಣ ಮುಂದೆ ಏನಾಗುತ್ತೋ ಪ್ರಯತ್ನ ಪಟ್ಟು ನೋಡೋಣ ಒಂದು ಕೋಟಿ ನಲ್ವತ್ತು ಲಕ್ಷ ಮೂವತ್ತೈದು ಲಕ್ಷ ತಗೊಂಡವ್ರೆ ಅದ ಎಷ್ಟಾದ್ರೂ ತಗೊಳ್ಳಿ ನಮ್ಗೆ ಹಬ್ಬ ಅಂತ ಇಲ್ಲ ಅವರು ಇದು ಕಟ್ಕೊಳ್ಳಿ ನಮ್ಗೆ ಇಲ್ಲಿ ಬೇಡ ಅಂತ ನಾವು ಮಾಡ್ತಾ ಇರೋದು ಯಾಕಂದ್ರೆ ನಾಳೆ ದಿನ ತೊಂದರೆ ಆಗುತ್ತೆ ಅವರು ಎಲ್ಲೆಲ್ಲಿಂದ ಕರ್ಕೊಂಡ್ಬಂದು ಇದು ಇದು ಮಾಡಿದ್ರೆ ಕನ್ವರ್ಟ್ ಮಾಡಿದ್ರೆ ಇಲ್ಲಿ ನಾಳೆ ದಿನ ಇಲ್ಲಿ ತೊಂದರೆ ಆಗುತ್ತಲ್ಲ ಊರಿಗೆ ಅವರಲ್ಲಿಂದ ಕನ್ವರ್ಟ್ ಮಾಡ್ತಾರೆ ಇಲ್ಲಿ ಬಂದು ಗಲಾಟೆ ಹಾಕಿದ್ರೆ ನಮಗೆ ತಾನೇ ತೊಂದರೆ ಊರಿಗೆ ತಾನೆ ಜನಗಳಿಗೆ ತೊಂದರೆ ಆಗೋದು ಬೇಡ ಅನ್ಬಿಟ್ಟು ನಾವು ಇದು ಮಾಡ್ತಾ ಇದ್ದೀವಿ ಆದಷ್ಟು ಬೇಗ ಎಲ್ಲರೂ ಸೇರಿ ಸ್ಟಾಪ್ ಮಾಡಿದ್ರೆ ಒಳ್ಳೆಯದು ಮೈ ಚಟ್ಟುಪಾಳೆ ನಿವಾಸಿ ಚಟ್ಟುಪಾಲಯವಲ್ಲಿ ಯಾಚವೆ ಮುಖಾಮಿ ರೈಣಿ ಮುಖಾಮಿ ರೈನಿವಲ್ಲಿ यहाँ को एक पचास एक अस्सी नव साल से एक चार सौ आदमी चार सौ कर मुकाम है यहाँ उसमें आपको ऑलरेडी क्रिश्चियन साहब उन्होंने एक बाजू चक एक चालीस साल से चर्च है ऑलरेडी प्रार्थना कर ले जा रही हूँ अब एक दो तीन महीने के बाद एक जगह ले को उनका एक घर नहीं है यहाँ का एक घर न है उसमे आको नो यहाँ चर्च बनना चाह रही बोल रही है। पूरे आदमी आइंदा बहुत मुश्किल होता है हमारे चार घर चार सौ घर है यहाँ बाजू मस्जिद है नहीं बाजू मस्जिद है और आको यहाँ इन्हो क्या कर रही आदमी खींच रही आदमी क्या कर रही खींच रही उनो इधर से उधर नहीं हमें वहां से ही काम भी तुम्हारा मुका यहाँ है पूछने से घर तुम्हारा नहीं हमें केंगीर से बुलाती है कारविली से बुलाती है उतरली में ही हमीरपुर में ही करको बोलने का मकसद है किसी बोल रही तुम्हें सा, पाँच पा, साल से है वो चालीस पाँच पचास साल से क्या क्या तकलीफ हो होगा चालीस पाँच काम बोल रहा है वो कब हुए नही वैसे अजमे नहीं साहब उसमें चार पाँच जात है चार पाँच जात में वो अलग जात है ये अलग है ये खैसे की जात है

ಮೇ ರಿಕ್ವೆಸ್ಟ್ ಕನ್ನಡ ಕುಮಾರ್ ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಗೆ ಪ್ರವೀಣ್ ಕುಮಾರ್ ಶೆಟ್ಟರ್ ಬಣ್ಣದಿಂದ ವಿಜಯನಗರ ಕ್ಷೇತ್ರದ ಅಧ್ಯಕ್ಷ ನಾನು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೇನೆ ಇಲ್ಲಿ ಸ್ಥಳೀಕರು ಬಂದು ನಮಗೆ ಹೇಳಿರು ಈ ತರ ಅನ್ಯಾಯ ಆಗ್ತಾ ಇದೆ ಬನ್ನಿ ಅಂದ್ಬಿಟ್ಟು ನಾವಿವತ್ತು ಹೋರಾಟ ಮಾಡ್ತಾ ಇದೀವಿ ಈ ಚೊಟ್ಟು ಸುಮಾರು ಇಲ್ಲಿ ಮುಸಲ್ಮಾನರು ಸುಮಾರು ಒಂದು ಅರವತ್ತೆಪ್ಪತ್ತು ವರ್ಷದಿಂದ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ ಒಂದೇ ಸಮುದಾಯದ ವಾಸ ಮಾಡ್ತಾ ಇದ್ದಾರೆ ಇಲ್ಲೇನು ಮಾಡ್ತಾ ಇದ್ದಾರೆ ಯಾರೋ ಅವರು ಕ್ರೈಸ್ತರು ಬಂದ್ಬಿಟ್ಟು ಇಲ್ಲಿ ಜಾಗ ತೊಗೊಂಡು ಚರ್ಚ್ ಮಾಡಬೇಕು ಅಂದ್ಬಿಟ್ಟು ಅವರು ಮಾಡ್ತಾಯಿದಾರಂತೆ ಈ ಚರ್ಚ್ ಯಾರ ಪಕ್ದ್ದಾಗಿರೋದ್ರಿಂದ ಇಲ್ಲಿ ಏನಿಲ್ಲ ಅವರು ಕ್ರೈಸ್ತರು ಇಲ್ಲಿ ಅವರು ಒಬ್ಬರು ಇಲ್ಲ ಮೂಲತಃ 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 ಯಾರೂ ಇಲ್ಲ ತಗೊಳ್ಬೇಕಾದ್ರೂ ಜಾಗ ತಗೊಳ್ಳಿ ಜಾಗ ಏನಂದ್ರೆ ಏನೋ ಮನೆ ಕಟ್ಟೋದಕ್ಕೋ ಏನೋ ಅಂತ ತಿಳ್ಕೊಂಡಿರ್ತಾರೆ ಸ್ಥಳೀಕರು ಸೊ ಇಲ್ಲಿ ಚರ್ಚ್ ಕಟ್ತಾ ಇದ್ರಿಂದ ಇಲ್ಲಿ ಕೋಮುಗಲಭೆ ಆಗುತ್ತೆ ಆಮೇಲೆ ಏನು ಮಾಡ್ತಾರೆ ನಮ್ಮ ಕನ್ನಡಿಗರನ್ನ ಸುಮಾರು ಜನನ ಮತಾಂತರ ಮಾಡ್ಕೊಂಡಿದ್ದಾರೆ ಕನ್ನಡದಲ್ಲಿ ಎಲ್ಲರೂ ಪ್ರತಿ ಜಿಲ್ಲೆಯಲ್ಲೂ ಗೊತ್ತು ಈಗ ಲಾಸ್ಟ್ ಟೈಮ್ ಗೂಳೆಟ್ಟಿ ಶೇಖರ್ ಸಚಿವರಾಗಿದ್ದರು ಅವರ ತಾಯಿನೇ ಮತಾಂತರ ಮಾಡ್ಕೊಂಡಿದ್ರು ಅವರೇ ಪಾಪ ಒಂದು ಸಲ ಹೇಳಿದರು ಹಾಗೆ ಸುಮಾರು ಇವರು ಎಲ್ಲ ಬೇರೆ ಸ ಭಾಷೆಯವ್ರನ್ನ ಕ ಮತಾಂತರ ಮಾಡ್ಕೊಳ್ತಾರೆ ಏನೋ ಒಂದು ಬಡವರಿಗೆ ಆಮಿಷ ಓಡ್ತಾರೆ ಮಕ್ಕಳು ಓದಿಸ್ತೀನಿ ಇಲ್ಲ ಏನೋ ಮಾಡ್ಕೊಡ್ತೀನಿ ಅಂತೇಳಿ ಮತಾಂತರ ಮಾಡಿಕೊಂಡು ಇದ್ದಾರೆ ಅದಕ್ಕೆ ಇವರು ಏನು ಮಾಡ್ತಾರೆ ನಾವು ಮೂಲತಃ ನಾವು ಇಲ್ಲೇ ಇದ್ದೀವಿ ಅರವತ್ತೆಪ್ಪತ್ತು ವರ್ಷದಿಂದ ಅಲ್ಲಿ ಇಲ್ಲಿ ಚರ್ಚೆ ಆಗೋದು ಬೇಡ ಒಂದು ಇದೆಯಂತೆ ಆಲ್ರೆಡಿ ಪಕ್ಕದಲ್ಲಿ ಇದೆಯಂತೆ ಅಲ್ಲಿ ಪತ್ತೆ ಮಾಡ್ಕೊಳ್ಳಿ ಎಲ್ಲಾ ಸಮುದಾಯದವರು ಕನ್ನಡದ ವಾಸ ಮಾಡಬೇಕು ಬಟ್ ಈ ಜಾಗದಲ್ಲಿ ಬೇಡ ಅಂತ ಇವರು ಕೇಳ್ಕೊಳ್ತಾ ಇದ್ದಾರೆ ಅದ್ರಿಂದ ಇಲ್ಲೆಲ್ಲ ಇವರು ಮುಸಲ್ಮಾನ ಜಾಸ್ತಿ ಫುಲ್ ಎಲ್ಲ ಪೂರ್ ಅವರೇ ಇರೋದಿಲ್ಲ ಫುಲ್ ಅವ್ರಿಂದ ಮಾತುಕತೆ ಆಗಿಲ್ಲ ಅಂತಂದ್ರೆ ನಾವು ಮುಂದಿನ ಮಾಡಿ ದೊಡ್ಡ ಮಟ್ಟದಲ್ಲಿ ನಮ್ಮ ಸಂಘಟನೆಯರಿಗೆ ಹೇಳಿ ಮುಂದೆ ಮಾಡಿ ದೊಡ್ಡ ಹೋರಾಟವನ್ನು ನಾವು ಮೈಸೂರು ರಸ್ತೆಯಲ್ಲೇ ಹಮ್ಕೋಬೇಕು ಅಂತ ನಾವು ಎಲ್ಲ ಪ್ಲಾನ್ ಮಾಡಿದ್ದೀವಿ ಈಗ ಒಂದು ಮನವಿ ಮಾಡ್ತೇವೆ ಎಮ್ ಎಲ್ ಎ ಸಾಹೇಬ್ರಿಗೂ ಮಾಹಿತಿ ನೀಡಿದ್ದಾರೆ ಸ್ಥಳೀಕರು ಮುಖಂಡರು ಇವರು ಕಾಂಗ್ರೆಸ್ ಮುಖಂಡರು ಮಾಹಿತಿ ನೀಡಿದ್ದಾರೆ ಅವರೇನಾದರೂ ಅದು ಕಟ್ಟಕ್ಕೆ ನಿಲ್ಲಿಸಿಲ್ಲ ಅಂತಂದರೆ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟವನ್ನು ಮಾಡ್ತೇವೆ ನಾವು ನಟರಾಜ್ ಅಂತ ಕರೋನ ಜನಸ್ಪಂದನ ವೇದಿಕೆಯ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ಸ್ಥಳೀಯರು ಇದ್ದಾರೆ ಸ್ಥಳೀಯರು ಏನು ಮಾಡಿದ್ದಾರೆ ನಮಗೆ ಬಂದು ಒಂದು ಕಂಪ್ಲೇಂಟ್ ಹೇಳಿದ್ರು ಏನಂತ ಅಂದರೆ ಇಲ್ಲಿ ಚರ್ಚ್ ಕಟ್ತಾ ಇದ್ದಾರೆ ಸರ್ ನಮ್ಮ ಮಸೀದಿ ಪಕ್ಕನೇ ಇದೆ ಅಂತ ಇದು ಮಸೀದಿ ಪಕ್ಕ ಚರ್ಚ್ ಕಟ್ಟೋದ್ರಿಂದ ಏನಾಗುತ್ತೆ ಕೋಮು ಬಗೆ ದಾರಿ ಮಾಡಿಕೊಟ್ಟಂಗೆ ಆಗುತ್ತೆ ಏಕೆ ಅಂದರೆ ಇವಾಗ ಆಜಾನ್ ಕೂಗ್ಬೋದು ಆಜಾನ್ ಕೂಗೋ ಸಂದರ್ಭದಲ್ಲಿ ಅವರು ಅನ್ಯ ಧರ್ಮೀಯರು ಇರ್ತಾರೆ ಅನ್ಯ ಧರ್ಮೀಯರು ಇದು ಬಂದಾಗ ಅದಕ್ಕೆ ತಡೆ ಹೊಡ್ಬೋದು ನೆಕ್ಸ್ಟು ತಿರ್ಗಾ ಬೇರೆ ಅವರು ಗ ಗಂಟೆಗಳು ಹೊಡಿತಾರೆ ಪ್ರಾರ್ಥನೆಗಳು ಮಾಡ್ತಾ ಇರ್ತಾರೆ ಆಗ ಇವ್ರಿಗೆ ತೊಂದರೆ ಆಗ್ಬೋದು ಅದನ್ನು ಕೇಳೋದಕ್ಕೆ ಇನ್ನೊಂದು ಏನು ಹೇಳಬೇಕು ಅಂತ ಪ್ರಯತ್ನ ಪಡ್ತೀನಿ ಅಂದರೆ ಇಲ್ಲಿ ಯಾರಾದರೂ ಜನತೆ ಕ್ರಿಶ್ಚಿಯಾನಿಟಿ ಧರ್ಮದವರು ಇದ್ದರೆ ಆ ಧರ್ಮದವರು ಆ ಧರ್ಮದವ್ರು ಇದ್ದಾಗ ಏನಾದರೂ ಪ್ರಾರ್ಥನಾ ಮಂದಿರ ಕಟ್ಟಿದ್ರೆ ಅದಕ್ಕೊಂದು ನ್ಯಾಯ ಸಿಗುತ್ತೆ ಇಲ್ಲಿ ಆ ಧರ್ಮದವರೇ ಇಲ್ಲ ಯಾವುದೋ ಧರ್ಮೀಯರು ಬಂದು ಎಲ್ಲಿಂದೋ ಬಂದು ಪ್ರಾರ್ಥನೆ ಮಾಡೋದಕ್ಕೆ ಎಂತ ಇಲ್ಲಿ ಕಟ್ಟಬೇಕು ಅವ್ರ ಉದ್ದೇಶ ಏನಿರುತ್ತೆ ಪ್ರಾರ್ಥನೆ ಮಾಡಬೇಕು ಅಂದರೆ ಇಲ್ಲಿನ ಸ್ಥಳೀಯರು ಇರ್ತಾರೆ ಇವಾಗ ಸಂವಿಧಾನದಲ್ಲಿ ಏನು ಹೇಳುತ್ತೆ ಅಲ್ಲಿಂದ ಸುತ್ತಲೂ ಇರೋ ಯಾರು ಇರ್ತಾರೆ ಧರ್ಮೀಯರು ಅವ್ರಿಗೋಸ್ಕರ ಅಲ್ಲಿ ಪ್ರಾರ್ಥನೆ ಮಾಡೋಕ್ಕೆ ಜೊತೇಲಿ ಅವ್ರಿಗೇನಾರು ಒಂದು ಪ್ರಾರ್ಥನೆ ಮಾಡೋಕ್ಕೆ ಹತ್ರ ಇರಲಿ ತುಂಬ ಇದರಲ್ಲಿ ಇರಲಿ ಅಂತ ಮಾಡ್ತಾರೆ ಆದರೆ ಇವರೇನು ಅಂದರೆ ತುಂಬ ದೂರದಿಂದ ಬರ್ತೀವಿ ನಾವು ಎಲ್ಲಿಂದನೋ ಬರ್ತೀವಿ ನಾವು ಬಂದು ಮಾಡ್ತೀವಿ ಅಂದರೆ ಏನು ಉದ್ದೇಶ ಇದೆ ಇವ್ರಿಗೆ ಅಲ್ವಾ ಏನು ಉದ್ದೇಶ ಇದೆ ಅದಕ್ಕೋಸ್ಕರ ಏನು ಮಾಡ್ತಾಯಿದ್ದೀವಿ ನಾವು ಇವತ್ತು ಬೆಂಬಲ ಕೊಡ್ತಾ ಇದ್ದೀವಿ ಕರ್ನಾಟಕ ಜನಸ್ಪಂದನ ವೇದಿಕೆ ಇರ್ಬೋದು ಕರ್ನಾಟಕ ರಕ್ಷಣಾ ವೇದಿಕೆ ಇರ್ಬೋದು ಇವರಿಗೆ ರಕ್ ಬೆಂಬಲ ಕೊಡ್ತಾ ಇದ್ದೀವಿ ಯಾವುದೇ ಕಾರಣಕ್ಕೂ ಈ ಕಟ್ಟೋದ್ರಿಂದ ಏನಾಗುತ್ತೆ ಅಂದರೆ ಕೋಮುಗಲ್ಬೆಗೆ ಎಳೆ ಮಾಡಿಕೊಟ್ಟಂಗೆ ಆಗುತ್ತೆ ಇದಕ್ಕೋಸ್ಕರ ನಾವು ಹೋರಾಟಕ್ಕೆ ಸಿದ್ಧವಾಗಿದ್ದೀವಿ ಇದಕ್ಕೋಸ್ಕರ ಮುಂದಕ್ಕೆ ಎಲ್ಲಿ ಯಾವ ಇದಕ್ಕೆ ಕಂಪ್ಲೇಂಟ್ ಕೊಡಬೇಕು ಯಾವ ರೀತಿ ಕಾನೂನು ಕ್ರಮ ಜರುಗಿಸಬೇಕು ಅದಕ್ಕೆಲ್ಲ ಮುಂದಾಗ್ತಾಯಿದ್ದೀವಿ ಅದಕ್ಕೆಲ್ಲ ಎಲ್ಲೆಲ್ಲಿ ಮನವಿಗಳು ಕೊಡಬೇಕು ಅದಕ್ಕೆಲ್ಲ ಕೊಟ್ಟು ಮುಂದಿನ ಯಾವುದೇ ಕಾರಣಕ್ಕೂ ಇದನ್ನು ಕಟ್ಟಬಾರ್ದು ಅಂತ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ